ಯಾರಾದರೂ ಹೇಳ್ಬೋದಾ ನನ್ನ ಅಪ್ಪನಿಗೆ 75 ದಾಟಿದೆ ಅಂತ? ನೋಡಿ, ಬಿಳಿ ಬದನೆ. ಲಾಸ್ಟ್ ಇಯರ್ ನಾನು ಶಾರ್ಟ್ಸ್ ಚಾನಲಲ್ಲಿ ಹಾಕಿ. ಬಾಬಾ, ಹಾಂ, ಹೀಗೆ ಕಾಣ್ತಾರೆ. ಹೇಗೆ ಉಂಟು ಕಂಪ್ಯಾರಿಸನ್ ನನ್ನ ಅಪ್ಪತ್ತು ನೋಡಿ. ತುಂಬ ಬೆಳೆದಾಗ ಇದು ತುಂಬ ಗ್ರೀನ್ ಆಗ್ತದೆ. ಇದನ್ನು ಇವಳು ನೋಡಿ, ನೀರು ಕುಡಿಲಿಕ್ಕೆ ಅಂತ ಬಂದದ್ದು, ಬಾಯಾರಿಕೆ ಆಯ್ತು ಇವರಿಗೆ. ಓಡ್ತಾ ಅಲ್ಲಿ ನೋಡಿ, ಕೊಕ್ಕರೆ ಕೂಡ ನೀರಲ್ಲಿ ಕೂತಿದೆ, ಅಷ್ಟು ಸೆಕೆ. ಹಾವು ಉಂಟು ನೋಡಿ ಅಲ್ಲಿ, ಕೇರೆ ಹಾವು ಇದು. ನನಗೆಂತ ಅಷ್ಟು ಭಯ ಇಲ್ಲ, ನಾನು ತುಂಬ ಸಲ ನೋಡಿದ್ದೇನೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಆಗಿ ಇನ್ನು ದನಗಳನ್ನು ಕುಡಿಲಿಕ್ಕೆ ಸಹ ಕೊಟ್ಟಾಯಿತು. ಇನ್ನು ಅವರನ್ನು ಹೊರಗೆ ಬಿಡಬೇಕು. ಇವತ್ತು ಅಪ್ಪನಿಗೆ ಕೂದಲು ಕಟ್ ಮಾಡಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅವರು ಹೋಗ್ತಾರಾ ಅಥವಾ ನಾನು ಬಿಡಬೇಕಂತ ಗೊತ್ತಿಲ್ಲ. ವರ್ಕರ್ಸ್ ಇವತ್ತು ಇದ್ದಾರೆ, ಇವತ್ತು ಸಂಡೇ ಆದರೂ ಬಂದಿದ್ದಾರೆ. ಯಾಕಂದರೆ ನಾಡಿದ್ದು, ಅದಕ್ಕಿಂತ ನಾಡಿದ್ದು ಸ್ವಲ್ಪ ಇಲ್ಲಿ ಬ್ಯುಸಿ ಇದ್ದೇವೆ ನಾವು, ಹಾಗಾಗಿ ಅವರು ಬರ್ತಿಲ್ಲ. ಹಾಗೆ ಆ 2 ದಿವಸದ ರಜೆಯನ್ನು ಇವತ್ತು ಮಾಡಿ ಹೋಗೋದು ಅಂತ ಬಂದಿದ್ದಾರೆ. ಹಾಗೆ ಯಾ, ನಾಳೆ ಇದ್ದಾರೆ ಅನಿಸ್ತದೆ ವರ್ಕರ್ಸ್. ನಾಳೆ ಸೋಮವಾರ ಅಲ್ಲ, ಮಂಗಳವಾರ ಬುಧವಾರ ಹಾಗೆ ಇಲ್ಲ ಅಂತ ಅನಿಸ್ತದೆ, ಗೊತ್ತಿಲ್ಲ ನನಗೆ. ಯಾ, ಇನ್ನು ದನಗಳನ್ನೊಂದು ಹೊರಗೆ ಕರ್ಕೊಂಡು ಹೋಗಬೇಕು. ಇವತ್ತು ನನ್ನೊಟ್ಟಿಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಇವ ಇದ್ದ ಕಂಟು. ಕಂಟು, ಕಂಟು, ಹಾಂ, ಎಂತ? ಎಂತ ಜುಬ್ಬನ? ಹಾಂ, ಜುಬ್ಬನ. ಮೊದಲಿಂದ ಸಹ ಇವ ಹೆದರುವವನೇ, ನಿಮಗೆ ಗೊತ್ತಿರ್ಬೋದು. ಚಿಕ್ಕ ಇರುವಾಗ ನಾನು ಸಿನಿ ಸಿನಿ ಅಂತ ಕರೆಯುವಾಗ ಓಡ್ತಿತ್ತು ಒಳಗೆ. ಇನ್ನು ಇದ್ದಾನೆ ಚೆನ್ನು ಗುಂದನ್ಯ, ಚಳಿಗೆ ಹಾಯ್ಕೊಂಡಿದ್ದಾನೆ. ನಿನ್ನೆ ಬಂದವನು ಇವತ್ತು ಸಹ ಇಲ್ಲೇ ಇದ್ದಾನೆ, ಹೋಗಲಿಲ್ಲ ಮಾತ್ರ ಪುಣ್ಯಕ್ಕೆ. ಇಲ್ಲಾಂದ್ರೆ ಟ್ರಿಪ್ಪಿಗೆ ಹೋಗುದು, ಹೋಗಿ ಗಾಯ ಮಾಡ್ಕೊಂಡು ಬರೋದು ಗುಂಡ. ಶೆನ್ನು ಚುಬ್ಬನ ಚೆನ್ನು. ಹಾಂ, ಹೊರಟಾಯಿತು. ಇನ್ನು ಅವರನ್ನು ನಾನು ಕರ್ಕೊಂಡು ಹೋಗಿ ಕೈ ಕಂಬಕ್ಕೆ ಬಿಟ್ಟು ಬರಬೇಕು. ಇದು ಈ ಕೂದಲು ನೋಡಿ ಹೇಗೆ ಉಂಟು, ಅದಂತ ಎಲ್ಲಿಗೆ ಹೋಗ್ತಿರೋದು. ಯಾರಾದರೂ ಹೇಳ್ಬೋದಾ ನನ್ನ ಅಪ್ಪನಿಗೆ 75 ದಾಟಿದೆ ಅಂತ? ಶುಭಮ್ಮ, ಅಪ್ಪನ ಫ್ರೆಂಡ್ ಅವಳು ನನ್ನ ಜೆಮ್ಮಿಕಾ ಕೂಚು. ಅಯ್ಯಯ್ಯೋ ಶುಭಮ್ಮ.
ಗೊಂಜಲ ಅಚ್ಚು ಸಪ್ಪನ ಬಡ್ಲ.
ನೋಡಿ, ಬಿಳಿ ಬದನೆ. ಲಾಸ್ಟ್ ಇಯರ್ ನಾನು ಶಾರ್ಟ್ಸ್ ಚಾನಲಲ್ಲಿ ಹಾಕಿದ್ದೆ ಇದರದ್ದು. ಯಾಕಂದರೆ ನಮ್ಮನೇಲಿ ಲಾಸ್ಟ್ ಇಯರ್ ಫಸ್ಟ್ ಟೈಮ್ ಆದ್ದು, ಇದು ಸೆಕೆಂಡ್ ಟೈಮ್ ಆಗ್ತಿರೋದು. ಬಿಳಿ ಕಲರ್ ಇದು. ಇದರಲ್ಲಿ ಇನ್ನೊಂದು ಶೇಪ್ ಬರ್ತದೆ, ಆದರೆ ಉದ್ದ ಹೋಗ್ತಿತ್ತು. Last year different different type ಇತ್ತು. ಹೀಗೆ ಇದೊಂದು ಬದನೆ ಅಲ್ಲ. ಇದು ನೋಡಿ ಹೀಗೆ, ಇದು ಕೂಡ ಅದೇ ಥರ ವೈಟ್. ಬಹುಶಃ ಇದು ಸೇಲ್ ಆಗೋದು ಕಡಿಮೆ ಅಂತ ಅಂದ್ಕೊಳ್ತೇನೆ ನಾನು. ನಮ್ಮಲ್ಲಿ ಅಪ್ಪ 3 ಸಾಲು ಬದನೆ ಗಿಡ ನೆಟ್ಟದುಂಟು, ನಾನು ಅಪ್ಪನೂ ಸೇರಿ. ಬದನೆಗೆ ರೇಟೇ ಇರೋದಿಲ್ಲ, ಸೇಲ್ ಮಾಡಲಿಕ್ಕೂ ಅಲ್ಲ, ಅದನ್ನು ಬಿಸಾಡಲಿಕ್ಕೂ ಅಲ್ಲ, ಆ ಥರ. ಗುಳ್ಳ ಬದನೆ ಉಂಟಲ್ಲ, ಇವಾಗ ನಿಮಗೆ ತೋರಿಸ್ತೇನೆ. ಅಪ್ಪ ಎಲ್ಲಕ್ಕೂ ಗುಂಟ ಹಾಕಿ ಕಟ್ಟಿದ್ದಾರೆ, ಮೊನ್ನೆ ಎಲ್ಲ ಬಿದ್ದಿತ್ತು ಗಾಳಿಗೆ. ಇದು ಗುಳ್ಳ ಬದನೆ, ನನ್ನ ಕೈಯಷ್ಟು ದೊಡ್ಡದುಂಟು, ಇನ್ನೂ ಕೂಡ ದೊಡ್ಡದಾಗ್ತದೆ. ಇದು ಎಳತ್ತು ನೋಡಿ, ತುಂಬ ಬೆಳೆದಾಗ ಇದು ತುಂಬ ಗ್ರೀನ್ ಆಗ್ತದೆ. ಇದನ್ನು ಉಡುಪಿ ಗುಳ್ಳ ಅಂತ ಸಹ ಕರೀತಾರೆ. ಇದು ನಮ್ಮಲ್ಲಿಂದ ತುಂಬ ವರ್ಷದಲ್ಲಿ ಆಗ್ತಾ ಉಂಟು, ತುಂಬ ವರ್ಷದಿಂದ ನಮ್ಮಲ್ಲಿ ಇದನ್ನು ಮಾಡ್ತಿದ್ದಾರೆ ಈ ಬದನೆಯನ್ನು. ಹಾಗೆ ಅಪ್ಪನನ್ನು ಕೈ ಕಂಬಕ್ಕೆ ಬಿಟ್ಟು ಬಂದು ತಿಂಡಿ ಎಲ್ಲ ಮಾಡಿ, ಅವರು ತಿಂಡಿ ಮಾಡಿ ಹೋಗಿದ್ದರು. ವರ್ಕರ್ಸಿಗೆ ತಿಂಡಿ ಆಗಬೇಕಿತ್ತಲ್ಲ, ಅದನ್ನು ತಿಂಡಿ ಮಾಡಿ ಅವರು ಇವಾಗ ತಿಂತಾ ಇದ್ದಾರೆ. ನಾನು ಬಂದೆ, ಬಟ್ಟೆ ವಾಶ್ ಮಾಡಬೇಕು. 2 ದಿವಸದಿಂದ ಬಟ್ಟೆ ವಾಶ್ ಮಾಡಲಿಲ್ಲ, ಟೈಮ್ ಇಲ್ಲ. ಮತ್ತು ನಿನ್ನೆ ಹೋಗಿದ್ದು, ಅದಕ್ಕಿಂತ ಮೊನ್ನೆ ಸಹ ಹೋದ್ದಾಯಿತು. ಹಾಗಾಗಿ ಎಲ್ಲಿಯಾದರೂ ಹೋದರೆ ನನಗೆ ಮತ್ತೆ ಟೈಮ್ ಇರೋದಿಲ್ಲ. ಹಾಗೆ ಈಗೊಂದು ಬಟ್ಟೆ ವಾಶ್ ಮಾಡಿ ಹೋಗೋದು. ನಾನು ಹೇಗೆ ಬಟ್ಟೆ ವಾಶ್ ಮಾಡೋದು ಅಂತ ಹೇಳಿದರೆ, ಯಾರಾದಾದರೂ ವೀಡಿಯೋ ನಾನು ಬ್ಲಾಗ್ ಏನಾದರೂ ಡೌನ್ಲೋಡ್ ಮಾಡ್ಕೊಂಡು ಬಂದಿರ್ತೇನೆ, ನಂದು ಫೇವ್ರೇಟ್ಸ್ ಇದು, ಅದನ್ನು ಒಂದು ಕಡೆ ಇಡೋದು, ಅದು ಕೇಳ್ತಾ ಕೇಳ್ತಾ ಬಟ್ಟೆ ವಾಶ್ ಮಾಡ್ತಾ ಹೋಗೋದು. ಅಂದರೆ ಒಂದು 20 ಮಿನಿಟ್ಸ್ ಇದು, 25 ಮಿನಿಟ್ಸ್ ಇದು ವ್ಲಾಗ್ ಎಲ್ಲ ಇರ್ತದಲ್ಲ, ಅದನ್ನು ಇಟ್ಟು ಬಿಡೋದು. ಇಲ್ಲಾಂದರೆ Q&A ಎಲ್ಲ ಮಾಡಿರ್ತಾರಲ್ಲ, ಅದನ್ನು ನೋಡ್ತಾ ಇರೋದು, ನೋಡ್ತಾ ಬಟ್ಟೆ ವಾಶ್ ಮಾಡ್ತಾ ಇರೋದು. Q&A ಮಾಡಿದರೆ ಅವರನ್ನು ನೋಡಬೇಕು ಅಂತಿರೋದಿಲ್ಲ, ಅವ್ರು ಕೇಳ್ತಾ ಬಟ್ಟೆ ವಾಶ್ ಮಾಡ್ಬೋದಲ್ಲ, ಹಾಗೆ ನಾನು ಮಾಡೋದು. ಹಾಗೆ ಬಟ್ಟೆ ವಾಶ್ ಮಾಡಿ ಆಯಿತು. ನಾನು ಇಲ್ಲೇ ಬಟ್ಟೆ ವಾಶ್ ಮಾಡೋದು ಯಾವಾಗಲೂ, ನಿಮಗೆ ಗೊತ್ತಿರ್ಬೋದು. ಇನ್ನು ಇದು ನೀರು ಇರುವ ತನಕ ಸಹ ನಾನು ಇಲ್ಲೇ ಬಟ್ಟೆ ವಾಶ್ ಮಾಡೋದು. ನಮಗೆ ಅಲ್ಲಿ ಬಾತ್ರೂಮ್ ಇದು, ಟಾಯ್ಲೆಟ್ ಇದು, ಬಟ್ಟೆ ವಾಶ್ ಮಾಡೋದೆಲ್ಲ ಕೂಡ ಕಟ್ಟಿ ಕೊಟ್ಟಾದಮೇಲೆ ಮತ್ತೆ ನೋಡೋದು ಇಲ್ಲಿ ಬರ್ತೇನೆ ಇಲ್ವಾ ಅಂತ. ಅಲ್ಲಿ ತನಕ ಇಲ್ಲೇ ಫ್ರೆಶ್ ವಾಟರಲ್ಲೇ ವಾಶ್ ಮಾಡಿ ಹೋಗೋದು. ಇನ್ನು ಹೋಗುವ ಮನೆಗೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಸಾಂಬಾರಿಗೆಲ್ಲ ಬೇಯಿಸ್ಲಿಕ್ಕಿಟ್ಟು ಕಡ್ದಾಗಿದೆ ಆವಾಗಲೇ ಬೆಳಿಗ್ಗೆ. ಈಗ ದನಗಳನ್ನೊಮ್ಮೆ ಚೇಂಜ್ ಮಾಡಿ ಬಂದೆ. ಅಪ್ಪ ಬೆಳಿಗ್ಗೆ ಬಜಾವು ಮಾಡಿದ್ದಾರೆ, ಅದನ್ನು ತಗೊಂಡು ಹೋಗಲಿಲ್ಲ, ಅವರಿಗೆ ಭಾರ ಆಗ್ತದೆ, ಹೊತ್ಕೊಂಡು ಹೋಗ್ಲಿಕ್ಕಾಗಲಿಲ್ಲ ಅಂಥೇಳಿ. ಹಾಗೆ ಈಗ ನಾನು ಹೊತ್ಕೊಂಡು ಹೋಗಬೇಕು. ಅಪ್ಪ ಬರ್ಬೋದು ಸ್ವಲ್ಪ ಹೊತ್ತಲ್ಲಿ. ಅವ್ರು ಬಂದರು ಹೇರ್ ಕಟ್ ಎಲ್ಲ ಮಾಡಿ ಹೋಗುವ. ಇನ್ನು ಇವರಿಬ್ಬರು ಅಕ್ಕ ತಮ್ಮ ಇದ್ದಾರಲ್ಲ, ಸೀದಾ ಹೋಗುದೇ ಉಂಡಡಿ ಗುಂಡಂತರ ಹೋಗ್ತಾನೇ ಇದ್ದಾರೆ ಇಬ್ಬರು ಕೂಡ. ಅಮ್ಮನವರಿಬ್ಬರು ಇಲ್ಲಿದ್ದಾರೆ. ಅವನಿಗೆ ಮತ್ತೆ ರಿಯಲೈಸ್ ಆಗಿ ಮತ್ತೆ ಈಚೆ ಬರ್ತಾನೆ ಅವನು, ಅಮ್ಮ ಹತ್ರ ಇಲ್ಲ ಅಂತೇಳಿ. ಅಪ್ಪ ನೋಡಿ ಹೇರ್ ಕಟ್ ಮಾಡಿ ಹೇಗೆ ಕಾಣ್ತಾರೆ ಅಂತ. ಬಾಬಾ ಹಾಂ ಹೀಗೆ ಕಾಣ್ತಾರೆ. ಹೇಗೆ ಉಂಟು ಕಂಪ್ಯಾರಿಸನ್ ನನ್ನಪ್ಪ ಆವಾಗ ಹೇಗಿದ್ರು ಕೂದಲು ಇರುವಾಗ, ಈಗ ಚೂರು ಚೂರು ಹಣ್ಣು ಕೂದಲು ಕಾಣ್ತದೆ ನನ್ನಪ್ಪಂದು.
ಬಜಾವ್ ತಂದು ಹಾಕಿತ್ತು ನಿನ್ನೆ, ಸ್ವಲ್ಪ ಉಂಟು ನೋಡಿ ಇಲ್ಲಿ. ಇದು ಇವತ್ತಿಂದು. ಟೈಮ್ ಅಪ್ಪ ಮುಂಚೆ ಅವರಿಗೆ ಹಾಕುದು, ಆಮೇಲೆ ಒಳಗಿರುವವರಿಗೆ. ಕಂಟು, ಅಪ್ಪನ ಶನ್ನು, ಪುರ್ಕು, ಪಡಿ, ದೀಪಿ, ಜಮೀನು ನೋಡಿ ಅಪ್ಪನ ಹತ್ರನೇ ಕೂತ್ಕೊಳ್ಳೋದು. ಅಪ್ಪ ಅಂದರೆ ಆಯ್ತು ಅವಳಿಗೆ. ಜೂಲಿ ಬರುವುದಿಲ್ಲ ಚಾಕ್ಕೆ, ತಪ್ಪಿ ಕೂಡ ಬರುವುದಿಲ್ಲ. ದೀಪಿ ಇವಾಗ ರಸ್ಕೆ ತಿನ್ನುವುದಿಲ್ಲ. ಚಾ ಎಲ್ಲ ಕುಡ್ದಾಯ್ತು, ವರ್ಕರ್ಸಿಗೆ ಕೂಡ ಚಹಾ ಕೊಟ್ಟಾಯಿತು. ಇದು ನಾನಿವತ್ತು ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಲಿಲ್ಲ, ಅವರನ್ನು ಬಿಟ್ಟಿದ್ದೆ. ನಿನ್ನೆ ಎಲ್ಲಿ ಹುಲ್ಲು ತಿಂತಿದ್ರು ಅಲ್ಲೇ ಇವತ್ತು ಕೂಡ ಇದ್ದಾರೆ. ಹಾಗೆ ನಂದು ಹುಲ್ಲು ಆದಮೇಲೆ ನಾನು ಅವರನ್ನು ಕರ್ಕೊಂಡು ಹೋಗೋದು. ಹುಲ್ಲು ಕಟ್ಟ ಕಟ್ಟಿಟ್ಟು ಇಲ್ಲಿ ಬೇಲಿ ಹಾರಿ ಇನ್ನೊಂದು ಕಡೆ ಹೋಗಿ ಆಮೇಲೆ ಅಲ್ಲಿಂದ ಕರ್ಕೊಂಡು ಮನೆಗೆ ಹೋಗೋದು. ಈಗ ಬೇಕಾದಷ್ಟು ಹುಲ್ಲು ತಿನ್ನಲಿ ಅಂತ. ನನಗಿನ್ನು ಹಾಫ್ ಆ್ಯನ್ ಅವರ್, ಮುಕ್ಕಾಲು ಗಂಟೆಯಲ್ಲಿ ಆಗ್ಬೋದು ಹುಲ್ಲು ಮಾಡಿ. ಹಾಗೆ ಇಲ್ಲೇ ಇದ್ದಾರೆ. ಬಿಟ್ಟು ಬರ್ತಾ ಇದ್ದಾನೆ ಅಷ್ಟೇ, ನಿಮಗೆ ಕಾಣಲಿಕ್ಕಿಲ್ಲ, ಬರ್ತಿದ್ದಾನೆ ನೋಡಿ ಅಲ್ಲಿ. ಅವನನ್ನು ಇವತ್ತು ಫುಲ್ ಇಡೀ ದಿವಸ ಬಿಟ್ಟದ್ದು, ಹುಲ್ ಮೇಯ್ಲಿ ಸೊಪ್ಪು ತಿನ್ನಲಿ ಅಂತ. ಹಾಗೆ ನೋಡಿ ಬರ್ತಾ ಇದ್ದೇನೆ ಗುಂಡಣ್ಣ. ಹಾಂ, ಓಡಿ ಬಾ, ಓಡಿ ಬಾ ಇಲ್ಲಿ. ಇವರೆಲ್ಲರೂ ನೋಡ್ತಿದ್ದಾರೆ. ನಂದಿ ಜೂಲಿ ಬಂದಿದ್ದಾಳೆ ಹುಲ್ಲಿಗೆ, ಕಂಟು ಬಂದಿದ್ದಾನೆ, ಇನ್ನಿಬ್ಬರೆಲ್ಲ ಬಂದಿದ್ದರು, ಎಲ್ಲ ಕಾಣಾಗಿ ಕೂತಿದ್ದಾರೆ. ನಾನು ಹೋಗಿರ್ತೇನೆ ಹುಲ್ಲಿಗೆ, ಅಲ್ಲಿ ತಲುಪ್ತಾರೆ. ಮತ್ತೆ ಕೂರ್ಲಿಕ್ಕೆ ಬಂದದ್ದಲ್ಲ, ಕತ್ತಿ ಉಂಟಲ್ಲ ಇಟ್ಕೊಂಡು ಹುಲ್ಲು ಹೆರಿಯುವುದೇ. ಜೂಯು ಜೂಲಿ ಜೂಲಿ. ಹೊಳೆ ಹತ್ರ ಬಂದೆ, ಯಾಕಂದರೆ ಇವರೆಲ್ಲ ಹೊಳೆ ಹತ್ರ ಬಂದರು. ಇನ್ನು ಇಲ್ಲಿಂದ ಆಚೆ ಹೋಗಬಾರ್ದು, ಇಲ್ಲಿಂದ ರಿಟರ್ನ್ ಕಳಿಸ್ಬೇಕು ಅಂತ ಹೇಳಿ ಬಂದದ್ದು. ಮೊನ್ನೆ ಒಬ್ಬರು ಕೇಳಿದರು, ನಿಮ್ಮ ತೋಟಕ್ಕೆ ನೀರು ಹೇಗೆ ಬರೋದು, ಹೊಳೆದಾ ಅಥವಾ ಹೇಗೆ ಅಂತ. ಹೊಳೆದು ಹೊಳೆದು ಹೀಗೆ ಕಟ್ಟ ಹಾಕಿ ಅಲ್ಲಿ ಸೈಡಲ್ಲಿ ಕಟ್ಟ ಕಾಣ್ತದಲ್ಲ, ಅಲ್ಲಿಂದ ನೀರು ಹೀಗಾಗಿ ಬಂದು ಇದು ನಮ್ಮ ತೋಟಕ್ಕೆ ಹೋಗ್ತದೆ. ಮತ್ತು ನಮ್ಮ ತೋಟದಲ್ಲೆಲ್ಲ ಹರಿದು ಹೋಗಿ ಮತ್ತೆ ಹೊಳೆಗೆ ಸೇರ್ತದೆ. ಹಾಗೆ ಇವಳು ನೋಡಿ ನೀರು ಕುಡಿಲಿಕ್ಕೆ ಅಂತ ಬಂದದ್ದು, ಬಾಯಾರಿಕೆ ಆಯ್ತು ಇವರಿಗೆಲ್ಲರಿಗೂ. ಪುಟ್ಟಕಲ್ಲಿ ನೋಡಿ ಜುಂಬಿ ಬರ್ತಿದ್ದಾಳೆ, ಜುಂಬಮ್ಮ. ಆಯ್ತಾ? ಹೊಳೆಗೆ ಬಂದಿದ್ದೇವೆ ಅಂದರೆ ಇವ ಇಲ್ಲ ಇದ್ರೆ ಹೇಗೆ? ಕೂರ ಆಯ್ತಾ? ಆಯ್ತಾ?
ಓಡ್ತಾ ಇರ್ತಾನೆ ಹೊಳೆಯಲ್ಲಿ ಇವನು. ಎಂತ ಕಲಿ? ಎಂತ ಕ್ಯಾಟ್ ವಾಕ್ ಮಾಡ್ತಾನೆ ನೀರಲ್ಲಿ ಇವ. ಅಮ್ಮ ಹೋಗಿ ಮಗನನ್ನು ಸಹ ಕರ್ಕೊಂಡು ಬಂದ್ಲು, ಬಾ ನೀರು ಕುಡಿಲಿಕ್ಕೆ ಹೋಗುವ ಅಂತ. ಅವಳು ನೀರು ಕುಡಿಲಿಕ್ಕೆ ಬಂದಿದ್ಲು, ಇವನು ಬರಲಿಲ್ಲ ಅಂತ ಹೇಳಿ ಕರ್ಕೊಂಡು ಸಹ ಬಂದ್ಲು. ಅಲ್ಲಿ ನೋಡಿ, ಕೊಕ್ಕರೆ ಕೂಡ ನೀರಲ್ಲಿ ಕೂತಿದೆ. ಅಷ್ಟು ಸೆಕೆ, ಫ್ರೆಂಡ್ಸನ್ನು ಬಿಟ್ಟು ಹೋಗ್ಲಿಕ್ಕೂ ಅಲ್ಲ, ಅದಕ್ಕೆ ನೀರಲ್ಲಿ ಕೂತಿದೆ. ಅವಳು ಅವಳು ಪುಟ್ಟಕ್ಕನ ಫ್ರೆಂಡ್ ಅನಿಸ್ತದೆ. ಪುಟ್ಟಕ್ಕ ಅಲ್ಲೇ ನೀರಲ್ಲೇ ಇದ್ದಾಳೆ ಅದಕ್ಕೆ. ಹಾವು ಉಂಟು ನೋಡಿ ಅಲ್ಲಿ, ಕೇರೆ ಹಾವು ಇದು. ನನಗೆಂತ ಅಷ್ಟು ಭಯ ಇಲ್ಲ, ನಾನು ತುಂಬ ಸಲ ನೋಡಿದ್ದೇನೆ ನನ್ನ ತೋಟದಲ್ಲಿ ಎಲ್ಲ ಕಡೆ ಸಹ. ಅಲ್ಲಿ ಹೋಗ್ತಾ ಉಂಟು ನೋಡಿ. ಅದರದ್ದು ಬಾಲ ಮಾತ್ರ ಕಾಣ್ತದೆ, ತಲೆಯಲ್ಲಿ ಉಂಟು. ಅಷ್ಟು ಲಾಂಗ್ ಹಾವು ಅದು. ಪುಟ್ಟು, ಎಂತಾದರೂ ಫ್ರಾಗ್ ಏನಾದರೂ ನೋಡಿರ್ಬೋದು, ಅದಕ್ಕೆ ಅಲ್ಲಿದೆ ಅದು. ದನಗಳನ್ನೆಲ್ಲರನ್ನು ಸಹ ಮನೆ ಹತ್ರಕ್ಕೆ ಕಳಿಸಿ ಆಯಿತು. ನಾನಿನ್ನು ಹುಲ್ಲು ಒಂದು ಸ್ವಲ್ಪ ಮಾಡಿ ಅದನ್ನು ಕಟ್ಟಕ್ಕೆ ಕಟ್ಟಿಟ್ಟು ಇವರನ್ನು ಕರ್ಕೊಂಡು ಹೋಗಬೇಕು ಒಳಗೆ, ಹಟ್ಟಿಯೊಳಗೆ. ಹಾಗೆ ಹಾವಿತ್ತು, ಅದು ಹೋಯಿತು ಹಾವು. ಎಂತಕ್ಕೋ ಫ್ರಾಗ್ ಹಿಡಿಲಿಕ್ಕೆ ಮಿನಿ ಬಂದಿರ್ಬೋದು. ಕೇರೆ ಹಾವು ತುಂಬ ಇರ್ತದೆ ನಮ್ಮ ಊರಲ್ಲಿ, ತೋಟದಲ್ಲಿ ಎಲ್ಲ ಕಡೆ ಸಹ ಇರ್ತದೆ. ಹಾಗಾಗಿ ಅದರದ್ದು ಭಯ ಅಂತಿಲ್ಲ. ಅದು ಸಿಕ್ಕಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಮುಂಚೆ ಶಾಲೆಗೆ ಹೋಗುವಾಗೆಲ್ಲ ಅದು ಸಿಕ್ಕಿದರೆ ನಮಗೆ ತುಂಬ ಒಳ್ಳೆಯದು ಅಂತ. ಹಾಗೆ ಏನಾದರೂ ಇವತ್ತು ಒಳ್ಳೇದಾಗ್ಬೋದು, ನೋಡುವ. ಏನು ಲವ್, ಏನು ಲವ್ ಸೋನಾಕ್ಷಿ, ಶಿನಿಕಂಟು, ಎಂತಕ್ಕ ಚುಬ್ಬಮ್ಮ? ಅವನಿಗೆ ಬೇಡ ಬರಲಿಕ್ಕೆ, ನಾನು ಹಿಡಿಯುವುದಂದ್ರೆ ಅವನಿಗೆ ಆಗುದಿಲ್ಲ. ಅವನ ಅಮ್ಮಂಗೆ ನಾನಂದರೆ ಜುಬ್ಬ ಜುಬ್ಬಮ್ಮಿ. ಅವನಿಗುಂಟಲ್ಲ ಒಂಚೂರು ಹೆದರಿಕೆಲ್ಲ, ಹಿಂದೆ ಬಾಗಿಲಿಂದ ಸೀದಾ ಮುಂದೆ ಬಾಗಿಲಾಗಿ ಬರ್ತಾನೆ ಅಂತ. ಎಂತ ಎಂತ ಕೂರ ಅಲ್ಲಿ ಅಲ್ಲಿಂದಾಗಿ ಸೀದಾ ಇಲ್ಲಿ ಬರ್ತಾನೆ. ಆಗ ನಾನು ಮಲಗಿದ್ದಲ್ಲಿ ಸಹ ಬಂದು ಇನ್ಕಿ ನೋಡಿ ಹೋಗ್ತಿದ್ದ. ಕೂರ ಕೂರನ್ನ ಇಲ್ಲಿದ್ದಾಳೆ ಪಡಿ ನೋಡಿ, ಇಲ್ಲಿದ್ದಾನೆ ಗುಂಡ, ಇವನು ಇಲ್ಲಿದ್ದಾನೆ ಬಡ್ಡು. ಶನ್ನು ಇಲ್ಲಿದ್ದಾನೆ, ಶನ್ನು ಶನ್ನು, ಪಿಂಕಿ ಇಲ್ಲಿದ್ದಾನೆ.
ಇವತ್ತಿನ ದಿನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.